ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೈದರ ಮಾಡಲ್ದು ಒಂದು tata nano twist ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಆಗಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು ವೀಕ್ಷಕರೇ. ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಾ ಇದ್ದರೆ ನೀವು ಯೂಟ್ಯೂಬಲ್ಲಿ Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ ವೀಕ್ಷಕರೇ. ಆ ಚಾನಲಲ್ಲಿ ಈ ಗಾಡಿದು ಫುಲ್ ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಯೂಟ್ಯೂಬಲ್ಲಿ ವಿಸಿಟ್ ಮಾಡಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರಿಗೆ ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಟಾಟಾ ಗಾಡಿ
Tata Nano sir, X T two thousand ಎರಡು ಸಾವಿರದ ಹದಿನೈದು.
Tata Nano X ಟ್ವಿಸ್ಟಾ?
ಹಾಂ ಸರ್, ಟ್ವಿಸ್ಟು ಸರ್, ಎರಡು ಸಾವಿರದ ಹದಿನೈದು.
ಎರಡು ಸಾವಿರದ ಹದಿನೈದು. ಓನರ್ ಎಷ್ಟಾದ sir?
Second owner sir.
Okay, ಗಾಡಿ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದಾವೆ?
Sir insurance ಮೊನ್ನೆ ಕಟ್ಟಿರೋದು ಸರ್, ಎಂಟನೇ ತಾರೀಕಿಗೆ ಕಟ್ಟಿರೋದು.
ಹಾಂ ಓಕೆ
ಇನ್ನೂ ಎರಡು ಸಾವಿರದ ಇಪ್ಪತ್ತಾರವರೆಗೆ ಐತೆ ಸರ್.
ಓಕೆ
ಎಫ್ ಸಿ ಇನ್ನೂ ಎರಡು ಸಾವಿರದ ಮೂವತ್ತು ತನಕ ಐತೆ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಟೈರೆಲ್ಲ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಐತೆ.
ಹ್ಞೂ
ಎರಡು ಫ್ರಂಟ್ ಎರಡು ಪವರ್ ವಿಂಡೋ ಬರ್ತತೆ.
ಹ್ಞೂ
ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ಮು ಟಾಟಾದೆ, ಬ್ಲೂಟೂತ್ ಎಲ್ಲ ಅದರಾಗೆ ಬರ್ತತೆ.
ಹ್ಞೂ ಹ್ಞೂ
ಪವರ್ ಸ್ಟೇರಿಂಗ್, ಎ ಸಿ ಇಷ್ಟೈತೆ ಸರ್.
ಹ್ಞೂ ಹ್ಞೂ
ಅದು ಅದು ಆ್ಯಕ್ಚುಲಿ ಸ್ವಲ್ಪ ಲೇಡೀಸ್ ಓಡಿಸಿರೋದು ಅದು, ಡಾಕ್ಟ್ರವರು.
ಓಕೆ ಹ್ಞೂ
ಅಲ್ಲಿ ಸ್ವಲ್ಪ ಸ್ಕ್ರಾಚಸ್ ಇದ್ದಾವೆ ಅಂತ ಹೇಳಿದ್ರೆ, ಹಾಂ ಅಲ್ಲಿ ಇಲ್ಲಿ ತ ಸ್ವಲ್ಪ ಸ್ಕ್ರಾಚಸ್ ಅವ್ರು, ಯಾಕಂದ್ರೆ ಲೇಡೀಸ್ ಓಡಿಸಿರೋದು ಅದು.
ಹ್ಞೂ ಹ್ಞೂ ಹ್ಞೂ
ಅಷ್ಟೈತೆ ಸರ್ ಅದು.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಸರ್ ಅದು ಮೂವತ್ತೊಂಬತ್ತು ಸಾವಿರದ ಏಳ್ನೂರು ಚಿಲ್ಲರೆ ಏನೋ ಓಡೈತೆ ಸರ್, ನಲ್ವತ್ತು ಸಾವಿರ ಲೆಕ್ಕ ಅಂದ್ಕೊಳ್ರಿ.
ಹ್ಞೂ ಹ್ಞೂ ಓಕೆ, ಪೆಟ್ರೋಲ್ ಒಂದೇನಾ?
ಹ್ಞೂ ಹಾಂ, ಪೆಟ್ರೋಲ್ ಒಂದೇ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ರಿಪೇಂಟ್ ಆಗಿದೆಯಾ?
ಒರಿಜಿನಲ್ ಪೇಂಟ್ ಸರ್, ಅದಕ್ಕೆ ಅದಕ್ಕೆ ನಾವೇನು ಮಾಡಿಸಿಲ್ಲ ಅದಕ್ಕೆ.
ಹ್ಞೂ
ಒರಿಜಿನಲ್ ಪೇಂಟಿಂಗ್ ಐತೆ ಸರ್.
ಓಕೆ, ಈಗ ಟಿಂಕರಿಂಗ್ ಕೆಲಸ ಆ ಥರ ಏನಾದರೂ ಇದೆಯಾ ಗಾಡಿದಾಗಲಿ, ಇಂಜಿನ್ ಕೆಲಸ ಆಗಲಿ?
ಇಂಜಿನ್ ಕೆಲಸ ಏನಿಲ್ಲ ಸರ್.
ಹ್ಞೂ
ಟಿಂಕ್ರಿಂಗ್ ಅಂದರೆ ಅದೇ ಸ್ವಲ್ಪ ಅದು ಹತ್ರ ಲೇಡೀಸೆಲ್ಲ ಓಡಿಸಿರೋದು, ಸ್ವಲ್ಪ ಆ ಕಡೆ ಈ ಕಡೆ ಉಜ್ಜಿದಾರೆ ಅವರು, ಅಂದರೆ ಸ್ವಲ್ಪ ಉಜ್ಜಿ, ಯಾಕಂದ್ರೆ ಅದಕ್ಕೆ ನಾವೇನು ಮಾಡಿಸಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಫುಲ್ ಇದು ಮಾಡಿಸಿದ್ರೆ ಸುಮ್ಮನೆ ಆಗುತ್ತೆ ಅಂತ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆನೇ ಇದಾವಾ?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಕಡೆ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ಲ?
ಏನಿಲ್ಲ ಸರ್, ಫುಲ್ ಕ್ಯಾಶ್ನಾಗಿದೆ.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಇದು chitradurga ಸರ್.
chitradurga ಸಿಟಿನಾ?
ಹಾಂ, ಸಿಟಿ ಸಿಟಿ.
ಯಾವ ಏರಿಯಾ ಸರ್?
ಇದು ಬಾ ಚಿನ್ಮಂದ್ರಿ ಸ್ಕೂಲ್ ಐತಲ್ಲ, ಅದ್ರ ಹಿಂಭಾಗ ಬರ್ತದೆ.
ಹಾಂ, ಎನ್ ಎಸ್ ತರ್ಟೀನ್.
ತಾರಾಮಂಡಲ, ಹಾಂ ಹಾಂ, ಎನ್ ಎಸ್ ತರ್ಟೀನ್. ನಮ್ಮ ಅಣ್ಣಾರು ಮೆಕ್ಯಾನಿಕ್ ಇದ್ದಾರೆ, ಅಲ್ಲೇ ಶಾಪ್ ಹತ್ರನೇ ಅಲ್ಲೇ ಬಿಟ್ಟಿದ್ದೀವಿ ಗಾಡಿ.
ಹ್ಞೂ ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಒಂದು ಇಪ್ಪತ್ತೈದು ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ. ಸೆಕೆಂಡ್ ಓನರ್
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಿದ್ರೆ ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ಬಂದಾಗ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ಬೋದು, ಯಾಕಂದ್ರೆ ಫ್ರೆಶ್ ಇನ್ಶೂರೆನ್ಸ್ ಎಲ್ಲ ಕಟ್ಟಿದ್ದೀವಿ, ಟೈರ್ ಎಲ್ಲ ಚೆನ್ನಾಗೈತೆ.
ಹ್ಞೂ ಹ್ಞೂ
ಹಾಂ, A C, power steering, power window ಎಲ್ಲ ರನ್ನಿಂಗ್ ಐತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹ್ಞೂ ಹಾಂ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬೇಕಾದ್ರೆ ಗಾಡಿ ತೊಗೊಬೋದು ವೀಕ್ಷಕರೇ.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ದು ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಫೋಟೋಸ್ ಕಳಿಸಿದ್ರೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.